ಹಲೋ ಸ್ನೇಹಿತರೆ, ಕನ್ನಡತಿ ಅಂಕಿತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವಿನ್ನೂ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 10th ಮತ್ತು ಸೆಕೆಂಡ್ ಇಯರ್ PU ಆಗಿರೋರಿಗೆ ಪೊಲೀಸ್ ಎಕ್ಸಾಮಲ್ಲಿ ಡೈಲಿ ಅಪ್ಡೇಟಸ್ ಕೊಡ್ತಿರ್ತೀನಿ. ಯಾವುದಾದ್ರೂ ಕಾಲಾಗಿದ್ದರೆ ಹೇಳ್ತಾ ಇರ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟು. ಇವತ್ತು ಸೆಕೆಂಡ್ PUC result ಇದೆ, ಮಧ್ಯಾಹ್ನ 12:30 ಮೇಲೆ. ನೀವು ಸೈಬರಲ್ಲಿ ಚೆಕ್ ಮಾಡಿಸ್ಕೊಳ್ಳೋದಾದರೆ 12:30ಗೆ ಚೆಕ್ ಮಾಡಿಸ್ಕೊಳ್ಳಿ. ಫೋನಲ್ಲಿ ಸ್ವಲ್ಪ ಸರ್ವರ್ ಡೌನ್ ಇರುತ್ತೆ, ಫೋನಲ್ಲಿ ಚೆಕ್ ಮಾಡ್ಕೊಳ್ಳೋಕ್ಕಾಗಲ್ಲ, 1:30 ಮೇಲೆ ಚೆಕ್ ಮಾಡ್ಕೋಬೇಕಾಗುತ್ತೆ. ಗೂಗಲ್ಗೆ ಹೋಗಿ karresult.comಲ್ಲಿ ಚೆಕ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಗೊತ್ತಾಗಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಎಲ್ಲರಿಗೂ ಆಲ್ the best, ಎಲ್ಲರೂ ಪಾಸ್ ಆಗ್ತೀರಾ, don't worry, tension ಫ್ರೀಯಾಗಿ. ಒನ್ಸ್ ಅಗೇನ್ ಎಲ್ಲರಿಗೂ ಆಲ್ the best. ಹಾಗೆ ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆ ಯೂಸ್ಫುಲ್ ಆಗುತ್ತೆ. ಸೆಕೆಂಡ್ PUC ಆಗಿರೋರಿಗೆ, 10th ಆಗಿರೋರಿಗೆ ಪೊಲೀಸಲ್ಲಿ ತುಂಬ ಕಾಲ್ಸ್ ಆಗ್ತಾ ಇರುತ್ತೆ, ಎಲ್ಲ ಅಪ್ಡೇಟಸ್ ಕೊಡ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ.